ಡ್ರೋನ್ ಪ್ರತಾಪನ್ನ ಒಂದು ಲೆಕ್ಕದಲ್ಲಿ ಹೀರೋ ಮಾಡಿದ್ದು ನೀವುಗಳೇ. ಹೆಂಗಂತ ಹೇಳಿದ್ರೆ, ಆತ ಮಾತಾಡ್ತಿಲ್ಲ ಅಥವಾ ಅವ್ನು ಆತನ ಬಗ್ಗೆ ಮಾತಾಡ್ಕೊಂಡು ನೀವೇ ಅವನ್ನ ಹೀರೋ ಮಾಡಿದ್ರಿ. ನೀವೆಲ್ಲ ಅನ್ಕೊಂಡ್ರೆ ಏನಂದ್ರೆ ಅವನು ಇನ್ನೂ ಇಲ್ಲಿದ್ದಾನೆ ಅಂತ. ಬಟ್ ಯಾವಾಗ ನೀವು ಗುಂಪು ಕಟ್ಕೊಂಡು ಆತ ಆತನ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ರು, ಆವತ್ತೇ ಜನ ಸಿಂಪತಿ ಕಾರ್ಡನ್ನು ಇಲ್ಲಿ ಯೂಸ್ ಮಾಡಿಬಿಟ್ರು. ಅವತ್ತಿಂದ ಅವನು ಇದೇ ಥರ ಇದೆ. ಈಗ ನಮಗೆ ಸಿಗ್ತಿರೋ ಮಾಹಿತಿ ಪ್ರಕಾರ ಮನೆಯಿಂದ ಹೊರಗೆ ಬಂದಿದ್ದಾರೆ ಡ್ರೋನ್ ಪ್ರತಾಪ್ ಅಂತ ಕೂಡ ಒಂದು ಮೆಸೇಜ್ ಎಲ್ಲೋ ನೋಡಿದೆ. ಏನು ಅನಿಸ್ತಾ ಇದೆ ಅಂತ ಹೇಳಿ?
ಅವ್ನು ಹೊರಗಡೆ ಬರಬೇಕು, ಅಂದರೆ ಹೊರಗಡೆ ಬರೋ ಕ್ಯಾಂಡಿಡೇಟೇ ಅವನು. ಅವನು ಇನ್ನೂ ಮುಂಚೆನೇ ಬರಬೇಕಾಗಿತ್ತು, because ಒಳಗಡೆ ಅವ್ನು ಏನಂದರೆ ಏನೂ ಮಾಡಿಲ್ಲ. ಅಫ್ಕೋರ್ಸ್ ನೀವು ಹೇಳಿದ ಪ್ರಕಾರ ನಾವುಗಳೇ ಅವನ ಬಗ್ಗೆ ಮಾತಾಡಿ ಅವನಿಗೆ ಆ ಭಾವ ಕೊಟ್ಟು ಅವನ ಸಿಂಪತಿ ಸಿಂಪತಿಯಿಂದಾನೆ ನಮ್ಮ ನಮ್ಮ ಕನ್ನಡ ಜನ ಎಸ್ಪೆಷಲಿ ತುಂಬ ಮುಗ್ಧರು. ಅಂದರೆ ವಿ ನಾವು ಸೀರಿಯಲ್ಗಳೆಲ್ಲ ಮಾ ನೋಡೋವಂಥದ್ದು ಓಡೋದು ಅಂಥದ್ದೇ, ಎಲ್ಲಿ ನಾವು ನೋವು ಕೊಡ್ತೀವಿ ಜಾಸ್ತಿ, ಎಲ್ಲಿ ಸಿಂಪತಿ ಇರುತ್ತೆ, ಅದಕ್ಕೆ ನಾವು ವಿ ಫಾಲ್ ಫಾರ್ it. ಅದು ಅದೇನು ಮಾಡೋಕ್ಕಾಗಲ್ಲ, ನಮ್ಮ ಹ್ಯೂಮನ್ ಟೆಂಡೆನ್ಸಿ ಅದು, ನಮ್ಮ ಕನ್ನಡಿಗರ ಹ್ಯೂಮನ್ ಬಿಹೇವಿಯರ್ ಅದು. ಸೊ ಅದು ಅವನಿಗೆ ತುಂಬ ವರ್ಕ್ ಆಯಿತು, ತುಂಬ ಸಿಂಪತಿ ಕಾರ್ಡ್. ಒಳಗಡೆನೂ ಅಷ್ಟೇ, ಅವ್ನು ಯಾರದೇ ಪ್ರೀತಿಗಳು, ನಾನು ಫಸ್ಟ್ ವೀಕ್ ಹೋಗಿ ನಾನು ನಿಂತಿರೋದು ಅದಕ್ಕೋಸ್ಕರನೇ. ಅವ್ನಿಗೆ ನೋವಾಯಿತು, ಅವ್ನ ಅತ್ತ ಎಲ್ಲರೂ ಸೇರ್ಕೊಂಡು ಅವ್ನಿಗೆ ಇದು ಮಾಡ್ತಾ ಇದ್ದಾರೆ ಅಂತ ಅವ್ನು ಅಲ್ಲೇ ನಿಂತ್ಕೊಂಡು ಮಾತಾಡ್ಬೋದಾಗಿತ್ತು. ಈಗ ಯೋಚನೆ ಮಾಡಿದ್ರೆ ಅವ್ನಿಗೆ ಬೇಜಾರಾಗ್ತಿದೆ ಅಂದರೆ ಅವ್ನು ಬಾತ್ರೂಮಲ್ಲಿ ಅಳೋದಕ್ಕಿಂತ, ನಾವೆಲ್ಲ ಅವ್ನಿಗೆ ಹೋಗಿ ಸಮಾಧಾನ ಮಾಡೋದಕ್ಕಿಂತ ಅವ್ನು ಅಲ್ಲೇ ನಿಂತ್ಕೊಂಡು ಹೇಳಿದರೆ ಅವ್ನು ಅವಾಗ ಉತ್ತಮ ಅಂತ ನಾನು ಸಪೋರ್ಟ್ ಮಾಡ್ತಾಯಿದ್ದೆ. ಬಟ್ ಎಸ್, ಅವ್ನು ಅತ್ತಾಗ ನಾವುಗಳು ಹೋಗಿ ಅವನ್ನ ಪುಷ್ ಮಾಡಿದಾಗಿರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ಕುತ್ಕೊಂಡು ಅವ್ನು ಹಂಗೆ ಮಾಡ್ತಾಯಿದ್ದಾನೆ ಹಿಂಗೆ ಮಾಡ್ತಾನೆ ಅಂತ ತಮಾಷೆಯಿಂದ ಮಾತಾಡಿರೋದಾಗಿರ್ಬೋದು, ಅದು ಎಲ್ಲದರಿಂದ ಅವ್ನು ಪ್ರಾಬಬ್ಲಿ ಇವತ್ತವರೆಗೂ ಅಲ್ಲಿದ್ದಾನೆ ಅಂತ ಅನಿಸುತ್ತೆ. ಅಲ್ಲಿರೋವಂಥದ್ದು ಅವ್ನು ಏನೂ ಮಾಡಿಲ್ಲ ಅಂದರೆ, not not to B ನಾನು ಹರ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಬಟ್ ಅವ್ನು ಆ್ಯಕ್ಚುಲಿ ಒಂದು ಮೂಲೆಯಲ್ಲಿ eighty days, first eighty days ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅವ್ನ ಪಾಡಿಗೆ ಅವನಿದ್ದ, ಎಲ್ಲೂ ಕೂಡ ಅವನ ಒಪಿನಿಯನ್ಸ್ನ ಎಕ್ಸ್ಪ್ರೆಸ್ ಮಾಡೋದಾಗಲಿ ಯಾವುದನ್ನು ಮಾಡ್ತಾ ಇರಲಿಲ್ಲ, ಟಾಸ್ಕ್ಗಳನ್ನೂ ಆಡ್ತಾ ಇರಲಿಲ್ಲ, ಅಥವಾ ಜನರ ಜೊತೆ ಬೆರೀತಾ ಇರಲಿಲ್ಲ. ಎಷ್ಟೇ ಮಾತಾಡ್ಸೋಕೆ ಹೋದ್ರೂ ಅವ್ನು ಹಿಂಜರಿತಾ ಇದ್ದ ತುಂಬ. ಸೊ ಹಾಗಾಗಿ
ನಾವು ಒಂದೂವರೆ ಗಂಟೆಗಳ ಕಾಲ ನೋಡ್ ನೋಡೋದು. ಆ್ಯಂಡ್ ಸಂಗೀತ ಅವ್ರು ನಮ್ಗೆ ಗೊತ್ತಿದೆ, ನಾವು ಅವ್ರನ್ನ ಇಂಟರ್ವ್ಯೂಗಳು ಮಾಡಿದ್ದೀವಿ, ಸಿಕ್ಕಿದ್ದೀವಿ, ಇದೇ ಥರ ಮಾತುಕತೆಗಳೆಲ್ಲ ಹಾಗೆ ಆಗಿದ್ದಾವೆ. But twenty four into seven ಹತ್ತತ್ರ ನೂರು ದಿನ ದಾಟಿ ಅವ್ರ ಜೊತೆ ಟೈಮ್ ಕಳೆದಿದ್ದೀರಾ. ನಾವು ನೋಡೋದು ಬರೀ ಒಂದೂವರೆ ಗಂಟೆಗಳ ಕಾಲ. ನಿಜಕ್ಕೂ ನೀವು ಕಂಡಂತೆ ಸಂಗೀತ ಏನು ಹೇಗೆ? ತನಿಷ್ ಅವ್ರು ಹೇಳ್ತಾರೆ ಕ್ಯಾಮ್ರಾ ಎಲ್ಲಿದೆ ಅಲ್ಲಿ ಹೆಂಗೆ ಬೇಕು ಹಂಗೆ ಅವರು ಚೇಂಜ್ ಆಗ್ತಾರೆ, ಕ್ಯಾಮ್ರಾ ಇಲ್ಲದಲ್ಲಿ ಒಂಥರ ಇರ್ತಾರೆ ಅಂತ ಹೇಳಿ. ನಿಮ್ಗೆ ಯಾವತ್ತಾದರೂ ಆ ಥರ ಅನಿಸಿದೆಯಾ? ಕ್ಯಾಮ್ರಾ ಮುಂದೆ ಒಂದು, ಕ್ಯಾಮ್ರಾ ಇಲ್ಲದ ಕಡೆ ಇನ್ನೊಂದು ಥರ ವರ್ತನೆ ಮಾಡ್ತಾರೆ ಅಂತ ಅನಿಸಿದ್ಯಾ ಅಂತ ಹೇಳಿ?
ಇಲ್ಲ, ಅವ್ರು ಮೊದಲಿಂದನೂ she is weird. ಅಂದರೆ ನನಗೆ ಮುಂಚೆಯಿಂದನೂ ಇವ್ರು ಯಾಕೆ ಹಿಂಗೆ ಅಂತ ಅನಿಸೋದು. ಆ್ಯಂಡ್ ಅಫ್ಕೋರ್ಸ್ ನನಗೆ ಮನೆಯಿಂದ ಬಂದವರೆಲ್ಲ ಅವರು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಪ್ರತಿ ದಿನದಲ್ಲಿ ದಿನದಲ್ಲಿ ಒಂದು ಐದಾರು ಸತಿ ಅಳ್ತಾರೆ ಅಂತ ಹೇಳಿದಾಗಲೇ ನನಗೂ ಗೊತ್ತಾಗಿದ್ದು. So to be honest with you, camera ಇರೋ ಕಡೆ ಯಾಕೆ ಅಳ್ತಾ ಇದೆಯಾ ಅಂದರೆ, ನೀನು ಯಾರ ಮುಂದೆನೂ ಅಳಬಾರ್ದು ಅಂದರೆ ಬಾತ್ರೂಮ್ಗೆ ಹೋಗಿ ಅಳ್ಬೋದು ಅಥವಾ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಅಳ್ಬೋದು, ಅಲ್ಲೆಲ್ಲೂ ಕ್ಯಾಮ್ರಾ ಇಲ್ಲ. ಬಟ್ ಕ್ಯಾಮ್ರಾ ಮುಂದೆ ಕೂತ್ಕೊಂಡು ವಾಶ್ರೂಮಲ್ಲಿ ಅಳೋದು ಇಸ್ ಜನ ಅಗೇನ್ ಜನ ನೋಡ್ತಾ ಇದ್ದಾರೆ. ಅವ್ರು ಹೇಳೋ ಪ್ರಕಾರ ನನಗೆ ಹೇಳ್ತಾ ಇದ್ದಿದ್ದು ಯಾವಾಗಲೂ, ನೀನು ಎಲ್ಲರ ಮುಂದೆ ಅಳ್ತೀಯ ಅದಕ್ಕೆ ಎಲ್ಲರೂ ವೀಕ್ ಅನ್ನೋದು ಅಂತ. ಅವರು ಅಳ್ತಾ ಇದ್ದಾರೆ ಎಲ್ಲರ ಮುಂದೆ, ಬಟ್ ಜನದ ಮುಂದೆ ಅಳ್ ಅಳ್ತಾ ಇದ್ದಾರೆ, ಅಲ್ಲಿರೋ ಜನ ಮುಂದೆ ಅಲ್ಲ. So again it's a smart play ಅಂತ ನನಗನ್ಸುತ್ತೆ.
ಬಟ್ ಅವರು she is a very good opportunist. ಅಂದರೆ ಯಾವುದೋ ಒಂದು ಆಪರ್ಚುನಿಟಿನ ಗ್ರ್ಯಾಬ್ ಮಾಡದೆ ಬಿಡೋ ಬಿಡೋದಿಲ್ಲ ಅವರು. ಹಾಗೇನೆ ಅವ್ರಿಗೆ ಯಾವುದಾದ್ರೂ ಒಂದು ಗೇಮ್ ಬರಲ್ಲ ಅಥವಾ ಆ ವಿಷಯದ ಬಗ್ಗೆ ಗೊತ್ತಿಲ್ಲ ಅಂದರೆ ಅದಕ್ಕೆ ಅದಕ್ಕೆ ಅವ್ರು ಬರೋದೂ ಇಲ್ಲ, ಆ ವಿಷಯಕ್ಕೆ ಬರೋದೂ ಇಲ್ಲ, ಅವ್ರು ಅಲ್ಲೇ ಉಳ್ಕೊಂಬಿಡ್ತಾರೆ, ಹಿಂದೆ ಉಳ್ಕೊಂಬಿಡ್ತಾರೆ. ಬಟ್ ಬೇರೆ ವಿಷಯಗಳಲ್ಲಿ ಅದು ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ she will be there. ಅವ್ರ ಒಪಿನಿಯನ್ ಬೇಡ ಅಂದ್ರೂ she will voice out. And ಅಲ್ಲಿ ಯಾರಾದರೂ ಒಂಚೂರು ಜೋರಾಗಿ ಮಾತಾಡಿದ್ರೆ ಆ ಒಂದು ವರ್ಡ್ನ ಇಟ್ಕೊಂಡು ಬಿಡಲ್ಲ ಅವರು, ಅದನ್ನು ಸಾಧಿಸ್ತಾರೆ. ಅದು ತಪ್ಪು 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 ಅಂತ ಸಾಧಿಸ್ತಾರೆ.
ಓಕೆ ಓಕೆ ಡ್ರೋನ್ ಪ್ರತಾಪನ್ನ ಒಂದು ಲೆಕ್ಕದಲ್ಲಿ ಹೀರೋ ಮಾಡಿದ್ದು ನೀವುಗಳೇ. ಹೆಂಗಂತ ಹೇಳಿದ್ರೆ, ಆತ ಮಾತಾಡ್ತಿಲ್ಲ ಅಥವಾ ಅವ್ನು ಆತನ ಬಗ್ಗೆ ಮಾತಾಡ್ಕೊಂಡು ನೀವೇ ಅವನ್ನ ಹೀರೋ ಮಾಡಿದ್ರಿ. ನೀವೆಲ್ಲ ಅಂದ್ಕೊಂಡ್ರೆ ಏನಂದ್ರೆ ಅವನು ಇನ್ನೂ ಇಲ್ಲಿದ್ದಾನೆ ಅಂತ. ಬಟ್ ಯಾವಾಗ ನೀವು ಗುಂಪು ಕಟ್ಕೊಂಡು ಆತ ಆತನ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ರು, ಆವತ್ತೇ ಜನ ಸಿಂಪತಿ ಕಾರ್ಡನ್ನು ಇಲ್ಲಿ ಯೂಸ್ ಮಾಡಿಬಿಟ್ರು. ಅವತ್ತಿಂದ ಅವನು ಇದೇ ಥರ ಇದೆ. ಈಗ ನಮಗೆ ಸಿಗ್ತಿರೋ ಮಾಹಿತಿ ಪ್ರಕಾರ ಮನೆಯಿಂದ ಹೊರಗೆ ಬಂದಿದ್ದಾರೆ ಡ್ರೋನ್ ಪ್ರತಾಪ್ ಅಂತ ಕೂಡ ಒಂದು ಮೆಸೇಜ್ ಎಲ್ಲೋ ನೋಡಿದೆ. ಏನು ಅನಿಸ್ತಾ ಇದೆ ಅಂತ ಹೇಳಿ?
ಅವ್ನು ಹೊರಗಡೆ ಬರಬೇಕು, ಅಂದ್ರೆ ಹೊರಗಡೆ ಬರೋ ಕ್ಯಾಂಡಿಡೇಟೇ ಅವನು. ಅವನು ಇನ್ನೂ ಮುಂಚೆನೇ ಬರಬೇಕಾಗಿತ್ತು, because ಒಳಗಡೆ ಅವ್ನು ಏನಂದರೆ ಏನೂ ಮಾಡಿಲ್ಲ. ಅಫ್ಕೋರ್ಸ್ ನೀವು ಹೇಳಿದ ಪ್ರಕಾರ ನಾವುಗಳೇ ಅವನ ಬಗ್ಗೆ ಮಾತಾಡಿ ಅವನಿಗೆ ಆ ಭಾವ ಕೊಟ್ಟು ಅವನ ಸಿಂಪತಿ ಸಿಂಪತಿಯಿಂದಾನೆ ನಮ್ಮ ನಮ್ಮ ಕನ್ನಡ ಜನ ಎಸ್ಪೆಷಲಿ ತುಂಬ ಮುಗ್ಧರು. ಅಂದರೆ ವಿ ನಾವು ಸೀರಿಯಲ್ಗಳೆಲ್ಲ ಮಾ ನೋಡೋವಂಥದ್ದು ಓಡೋದು ಅಂಥದ್ದೇ, ಎಲ್ಲಿ ನಾವು ನೋವು ಕೊಡ್ತೀವಿ ಜಾಸ್ತಿ, ಎಲ್ಲಿ ಸಿಂಪತಿ ಇರುತ್ತೆ, ಅದಕ್ಕೆ ನಾವು ವಿ ಫಾಲ್ ಫಾರ್ it. ಅದು ಅದೇನು ಮಾಡೋಕ್ಕಾಗಲ್ಲ, ನಮ್ಮ ಹ್ಯೂಮನ್ ಟೆಂಡೆನ್ಸಿ ಅದು, ನಮ್ಮ ಕನ್ನಡಿಗರ ಹ್ಯೂಮನ್ ಬಿಹೇವಿಯರ್ ಅದು. ಸೊ ಅದು ಅವನಿಗೆ ತುಂಬ ವರ್ಕ್ ಆಯಿತು, ತುಂಬ ಸಿಂಪತಿ ಕಾರ್ಡ್ ಒಳಗಡೆನೂ ಅಷ್ಟೇ. ಅವ್ನು ಯಾರದೇ ಪ್ರೀತಿಗಳು, ನಾನು ಫಸ್ಟ್ ವೀಕ್ ಹೋಗಿ ನಾನು ನಿಂತಿರೋದು ಅದಕ್ಕೋಸ್ಕರನೇ. ಅವ್ನಿಗೆ ನೋವಾಯಿತು, ಅವ್ನ ಅತ್ತ ಎಲ್ಲರೂ ಸೇರ್ಕೊಂಡು ಅವ್ನಿಗೆ ಇದು ಮಾಡ್ತಾ ಇದ್ದಾರೆ ಅಂತ ಅವ್ನು ಅಲ್ಲೇ ನಿಂತ್ಕೊಂಡು ಮಾತಾಡ್ಬೋದಾಗಿತ್ತು. ಈಗ ಯೋಚನೆ ಮಾಡಿದ್ರೆ ಅವ್ನಿಗೆ ಬೇಜಾರಾಗ್ತಿದೆ ಅಂದರೆ ಅವ್ನು ಬಾತ್ರೂಮಲ್ಲಿ ಅಳೋದಕ್ಕಿಂತ, ನಾವೆಲ್ಲ ಅವ್ನಿಗೆ ಹೋಗಿ ಸಮಾಧಾನ ಮಾಡೋದಕ್ಕಿಂತ ಅವ್ನು ಅಲ್ಲೇ ನಿಂತ್ಕೊಂಡು ಹೇಳಿದರೆ ಅವ್ನು ಅವಾಗ ಉತ್ತಮ ಅಂತ ನಾನು ಸಪೋರ್ಟ್ ಮಾಡ್ತಾಯಿದ್ದೆ. ಬಟ್ ಎಸ್, ಅವ್ನು ಅತ್ತಾಗ ನಾವುಗಳು ಹೋಗಿ ಅವನ್ನ ಪುಷ್ ಮಾಡಿದಾಗಿರ್ಬೋದು, ಅಥವಾ ಎಲ್ಲೋ ಒಂದು ಕಡೆ ಕುತ್ಕೊಂಡು ಅವ್ನು ಹಂಗೆ ಮಾಡ್ತಾಯಿದ್ದಾನೆ ಹಿಂಗೆ ಮಾಡ್ತಾನೆ ಅಂತ ತಮಾಷೆಯಿಂದ ಮಾತಾಡಿರೋದಾಗಿರ್ಬೋದು, ಅದು ಎಲ್ಲದರಿಂದ ಅವ್ನು ಪ್ರಾಬಬ್ಲಿ ಇವತ್ತವರೆಗೂ ಅಲ್ಲಿದ್ದಾನೆ ಅಂತ ಅನಿಸುತ್ತೆ. ಅಲ್ಲಿರೋವಂಥದ್ದು ಅವ್ನು ಏನೂ ಮಾಡಿಲ್ಲ ಅಂದರೆ, not not to B ನಾನು ಹರ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಬಟ್ ಅವ್ನು ಆ್ಯಕ್ಚುಲಿ ಒಂದು ಮೂಲೆಯಲ್ಲಿ eighty days, first eighty days ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅವ್ನ ಪಾಡಿಗೆ ಅವನಿದ್ದ, ಎಲ್ಲೂ ಕೂಡ ಅವನ ಒಪಿನಿಯನ್ಸ್ನ ಎಕ್ಸ್ಪ್ರೆಸ್ ಮಾಡೋದಾಗಲಿ ಯಾವುದನ್ನು ಮಾಡ್ತಾ ಇರಲಿಲ್ಲ, ಟಾಸ್ಕ್ಗಳನ್ನೂ ಆಡ್ತಾ ಇರಲಿಲ್ಲ, ಅಥವಾ ಜನರ ಜೊತೆ ಬೆರೀತಾ ಇರಲಿಲ್ಲ. ಎಷ್ಟೇ ಮಾತಾಡ್ಸೋಕೆ ಹೋದ್ರೂ ಅವ್ನು ಹಿಂಜರಿತಾ ಇದ್ದ ತುಂಬ. ಸೊ ಹಾಗಾಗಿ
ನಾವು ಒಂದೂವರೆ ಗಂಟೆಗಳ ಕಾಲ ನೋಡ್ ನೋಡೋದು. ಆ್ಯಂಡ್ ಸಂಗೀತ ಅವ್ರು ನಮ್ಗೆ ಗೊತ್ತಿದೆ, ನಾವು ಅವ್ರನ್ನ ಇಂಟರ್ವ್ಯೂಗಳು ಮಾಡಿದ್ದೀವಿ, ಸಿಕ್ಕಿದ್ದೀವಿ, ಇದೇ ಥರ ಮಾತುಕತೆಗಳೆಲ್ಲ ಆಗಿ ಆಗಿದ್ದಾವೆ. But twenty four into seven ಹತ್ತತ್ರ ನೂರು ದಿನ ದಾಟಿ ಅವ್ರ ಜೊತೆ ಟೈಮ್ ಕಳೆದಿದ್ದೀರಾ. ನಾವು ನೋಡೋದು ಬರೀ ಒಂದೂವರೆ ಗಂಟೆಗಳ ಕಾಲ. ನಿಜಕ್ಕೂ ನೀವು ಕಂಡಂತೆ ಸಂಗೀತ ಏನು ಹೇಗೆ? ತನಿಷ್ ಅವ್ರು ಹೇಳ್ತಾರೆ ಕ್ಯಾಮ್ರಾ ಎಲ್ಲಿದೆ ಅಲ್ಲಿ ಹೆಂಗೆ ಬೇಕು ಹಂಗೆ ಅವರು ಚೇಂಜ್ ಆಗ್ತಾರೆ, ಕ್ಯಾಮ್ರಾ ಇಲ್ಲದಲ್ಲಿ ಒಂಥರ ಇರ್ತಾರೆ ಅಂತ ಹೇಳಿ. ನಿಮ್ಗೆ ಯಾವತ್ತಾದರೂ ಆ ಥರ ಅನಿಸಿದೆಯಾ, ಕ್ಯಾಮ್ರಾ ಮುಂದೆ ಒಂದು, ಕ್ಯಾಮ್ರಾ ಇಲ್ಲದ ಕಡೆ ಇನ್ನೊಂದು ಥರ ವರ್ತನೆ ಮಾಡ್ತಾರೆ ಅಂತ ಅನಿಸಿದ್ದಿದೆಯಾ ಅಂತ ಹೇಳಿ?
ಇಲ್ಲ, ಅವ್ರು ಮೊದಲಿಂದನೂ she is weird. ಅಂದರೆ ನನಗೆ ಮುಂಚೆಯಿಂದನೂ ಇವ್ರು ಯಾಕೆ ಹಿಂಗೆ ಅಂತ ಅನಿಸೋದು. ಆ್ಯಂಡ್ ಅಫ್ಕೋರ್ಸ್ ನನಗೆ ಮನೆಯಿಂದ ಬಂದವರೆಲ್ಲ ಅವರು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಪ್ರತಿ ದಿನದಲ್ಲಿ ದಿನದಲ್ಲಿ ಒಂದು ಐದಾರು ಸತಿ ಅಳ್ತಾರೆ ಅಂತ ಹೇಳಿದಾಗಲೇ ನನಗೂ ಗೊತ್ತಾಗಿದ್ದು.
So to be honest with you, camera ಇರೋ ಕಡೆ ಯಾಕೆ ಅಳ್ತಾ ಇದೆಯಾ ಅಂದರೆ, ನೀನು ಯಾರ ಮುಂದೆನೂ ಅಳಬಾರ್ದು ಅಂದರೆ ಬಾತ್ರೂಮ್ಗೆ ಹೋಗಿ ಅಳ್ಬೋದು ಅಥವಾ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಅಳ್ಬೋದು, ಅಲ್ಲೆಲ್ಲೂ ಕ್ಯಾಮ್ರಾ ಇಲ್ಲ. ಬಟ್ ಕ್ಯಾಮ್ರಾ ಮುಂದೆ ಕುತ್ಕೊಂಡು ವಾಶ್ರೂಮಲ್ಲಿ ಅಳೋದು ಇಸ್ ಜನ ಅಗೇನ್ ಜನ ನೋಡ್ತಾ ಇದ್ದಾರೆ. ಅವ್ರು ಹೇಳೋ ಪ್ರಕಾರ ನನಗೆ ಹೇಳ್ತಾ ಇದ್ದಿದ್ದು ಯಾವಾಗಲೂ, ನೀನು ಎಲ್ಲರ ಮುಂದೆ ಅಳ್ತೀಯ, ಅದಕ್ಕೆ ಎಲ್ಲರೂ ವೀಕ್ ಅನ್ನೋದು ಅಂತ. ಅವರು ಅಳ್ತಾ ಇದ್ದಾರೆ ಎಲ್ಲರ ಮುಂದೆ, ಬಟ್ ಜನದ ಮುಂದೆ ಅಳ್ ಅಳ್ತಾ ಇದ್ದಾರೆ, ಅಲ್ಲಿರೋ ಜನ ಮುಂದೆ ಅಲ್ಲ. So again it's a smart play ಅಂತ ನನಗನ್ಸುತ್ತೆ. ಬಟ್ ಅವರು she is a very good opportunist. ಅಂದರೆ ಯಾವುದೋ ಒಂದು ಆಪರ್ಚುನಿಟಿನ ಗ್ರ್ಯಾಬ್ ಮಾಡದೆ ಬಿರೋ ಬಿಡೋದಿಲ್ಲ ಅವರು. ಹಾಗೇನೆ ಅವ್ರಿಗೆ ಯಾವುದಾದ್ರೂ ಒಂದು ಗೇಮ್ ಬರಲ್ಲ ಅಥವಾ ಆ ವಿಷಯದ ಬಗ್ಗೆ ಗೊತ್ತಿಲ್ಲ ಅಂದರೆ ಅದಕ್ಕೆ ಅದಕ್ಕೆ ಅವ್ರು ಬರೋದೂ ಇಲ್ಲ, ಆ ವಿಷಯಕ್ಕೆ ಬರೋದೂ ಇಲ್ಲ, ಅವ್ರು ಅಲ್ಲೇ ಉಳ್ಕೊಂಬಿಡ್ತಾರೆ, ಹಿಂದೆ ಉಳ್ಕೊಂಬಿಡ್ತಾರೆ. ಬಟ್ ಬೇರೆ ವಿಷಯಗಳಲ್ಲಿ ಅದು ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ she will be there. ಅವ್ರ ಒಪಿನಿಯನ್ ಬೇಡ ಅಂದ್ರೂ she will voice out. And ಅಲ್ಲಿ ಯಾರಾದರೂ ಒಂಚೂರು ಜೋರಾಗಿ ಮಾತಾಡಿದ್ರೆ ಆ ಒಂದು ವರ್ಡ್ನ ಇಟ್ಕೊಂಡು ಬಿಡಲ್ಲ ಅವರು, ಅದನ್ನು ಸಾಧಿಸ್ತಾರೆ. ಅದು ತಪ್ಪು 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 ಅಂತ ಸಾಧಿಸ್ತಾರೆ.